ಎಲ್ರಿಗೂ ನಮಸ್ತೆ. ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ ತುಮಕೂರಿಂದ ಬಂದಿದ್ದೀವಿ. ಇವತ್ತು ರಕ್ತದಾನ ಶಿಬಿರನ ಇಲ್ಲಿ ಸಿರಾ ಹಾಸ್ಪಿಟಲಿಂದ ಆಯೋಜನೆ ಮಾಡಿದ್ದಾರೆ. ಈ ಸರ್ ಏನಿದ್ದಾರೆ, ಅಂಜನ್ ಕುಮಾರ್ ಅವರು, ಯೂತ್ ಪ್ರೆಸಿಡೆಂಟು, ಜಯಚಂದ್ರ ಸರ್ MLA ಅವ್ರ ಬರ್ತ್ಡೇ ಸಲುವಾಗಿ ಈ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದು ತುಂಬ ಒಳ್ಳೆಯದು. ಇದನ್ನು ನೆಕ್ಸ್ಟ್ ಇಯರು ಇನ್ನೂ ಎಲ್ರಿಗೂ ಜಾಸ್ತಿ ಜನಕ್ಕೆ ಪ್ರಚಾರ ಮಾಡಿ ಚೆನ್ನಾಗಿ ಆಯೋಜನೆ ಮಾಡಿದ್ರೆ ಅತಿ ಹೆಚ್ಚು ರಕ್ತ ಶೇಖರಣೆ ಮಾಡ್ದಂಗಾಗುತ್ತೆ ಮತ್ತು ಎಷ್ಟೋ ಜನರ ಲೈಫ್ ಸೇವ್ ಮಾಡ್ದಂಗಾಗುತ್ತೆ. ಇದೊಂದು ಒಳ್ಳೆ ಕಾರ್ಯಕ್ರಮ. ಇವರು ಬೆಳಗ್ಗೆಯಿಂದನೂ ಚೆನ್ನಾಗಿ ಎಲ್ಲರನ್ನೂ ಕರೆಸ್ತಾ ಇದ್ದಾರೆ. ಇದೇ ರೀತಿ ಇದನ್ನ ಯಾರಾದರೂ ನೋಡಿದವರು, ಸ್ಟೇಟಸ್ ಹಾಕೊಂಡವರು, ಇನ್ನೂ ಜಾಸ್ತಿ ಜನ ಬಂದು ಕೊಡೋದ್ರಿಂದ ನಮಗೆ ಮಕ್ಕಳಿಗೆ ರಕ್ತ ಉತ್ಪತ್ತಿ ಆಗದೆ ಇರುವಂತಹ ಮಕ್ಕಳು, ಅಂದರೆ ತಲಸೀಮಿಯಾ ಅಂತ ಹೇಳ್ತೀವಿ, ಅಂಥವ್ರಿಗೆ ಒಂದು ಮಗುಗೆ ನಿಯರ್ಲಿ ಒನ್ ಮಂತ್ಗೆ 3 ಯೂನಿಟ್ಸ್ ಬೇಕಾಗುತ್ತೆ ಬ್ಲಡ್. ಇದೇ ರೀತಿ ನಮ್ಮಲ್ಲಿ 80 ಮಕ್ಕಳಿದ್ದಾರೆ. ಈ ರೀತಿ ಕೊಡೋದ್ರಿಂದ ಅವ್ರ ಲೈಫ್ ಸೇವ್ ಮಾಡ್ದಾಗುತ್ತೆ ಮತ್ತು ಅಪಘಾತಗೊಳಪಟ್ಟಂತಹ ವ್ಯಕ್ತಿಗಳನ್ನ ಸೇವ್ ಮಾಡ್ದಂಗಾಗುತ್ತೆ. ರೈತರು ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಸ್ನೇಕ್ ಬೈಟ್ ಆದಂತಹ ಚಾನ್ಸಸ್ ಅಲ್ಲಿ ಅವ್ರಿಗೂ ಕೂಡ ನಮಗೆ ಇಮಿಡಿಯೇಟ್ ಪ್ಲಾಸ್ಮಾ ಹಾಕಬೇಕಾಗುತ್ತೆ. ಒಬ್ಬ ವ್ಯಕ್ತಿಗೆ 4ರಿಂದ 5 ಯೂನಿಟ್ ಪ್ಲಾಸ್ಮಾ ಬೇಕು ಆ ಥರ ಸಿಚುಯೇಷನ್ಸಲ್ಲಿ. ಅದೇ ರೀತಿ ಈ ಥರ ಜನಗಳು ಜಾಸ್ತಿ ಕೊಡೋದ್ರಿಂದ, ನಾವು ಶೇಖರಿಸಿ ಕೊಡೋದ್ರಿಂದ ಇಮಿಡಿಯೇಟ್ ಲೈಫ್ ಸೇವ್ ಮಾಡ್ಬೋದಾಗಿದೆ. ಮತ್ತು ಈ ಥರ ಬ್ಲಡ್ ಡೆಲಿವರೀಸ್ಗೆ ನಿಮಗೆ ಗೊತ್ತಿರ್ಬೋದು ಶಿರಾದಲ್ಲಿ ಎಷ್ಟು ಬ್ಲಡ್ ಅವಶ್ಯಕತೆ ಇದೆ ಅಂತ. ಜಾಸ್ತಿ ಡೆಲಿವರೀಸ್ಗೆ ಮತ್ತು ಮಕ್ಕಳಿಗೆ ಈ ರೀತಿ ನಾವು ಬ್ಲಡ್ನ ಯೂಸ್ ಮಾಡ್ತೀವಿ. At a time three members life save ಮಾಡ್ಬೋದು. ಯಾರು ಯೋಚನೆ ಮಾಡದೆ ಬಂದು ರಕ್ತದಾನ ಮಾಡಿ. ನೀವು ಕೊಡುವಂತಹ ರಕ್ತ ತುಂಬ ಅತ್ಯಮೂಲ್ಯವಾದದ್ದು. Donate blood, be a hero ಅಂತಲೇ ಹೇಳ್ಬೋದು. Thank you.
Madam, ವಯಸ್ಸಿನ ಎಷ್ಟಿರ್ಬೇಕು ಅವ್ರಿಗೆ?
18 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು.
Maximum?
18 ವರ್ಷ ಕಂಪ್ಲೀಟ್ ಆಗಿರಬೇಕು. ಅಂದರೆ 19ಕ್ಕೆ ಬಿದ್ದಿರಬೇಕು. 19ರಿಂದ 65 ವರ್ಷದವರೆಗೂ ತಗೊಳ್ತೀವಿ ನಾವು. ಅಂದರೆ ಎಲ್ಲ ಆರೋಗ್ಯವಂತ ಯುವಕ ಯುವತಿಯರು. ಜೆಂಟ್ಸ್ 3 ಮಂತ್ಸ್ ಒನ್ಸ್ ಡೊನೇಟ್ ಮಾಡ್ಬೋದು, ಲೇಡೀಸ್ 4 months once blood donate ಮಾಡ್ಬೋದು. ಬೇರೆ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು. ಈಗ ನಾವಿಲ್ಲಿ ಕೇಳ್ತೀವಿ ಕ್ರೈಟೀರಿಯಾಸು. ನಮ್ಗೆ ಏನಾದರೂ ಮ್ಯಾಚ್ ಆಗಲಿಲ್ಲ ಅಂದರೆ ನಾವು ತಗೊಳ್ಳಲ್ಲ. ಅದರ್ವೈಸು ಅವರೆಲ್ಲ ರೀತಿ ಆರೋಗ್ಯವಂತರಾಗಿದ್ದರೆ ನಾವು ತಗೊಳ್ತೀವಿ. ರೀಸೆಂಟ್ ಟ್ಯಾಟೋಸು ತಗೊಳ್ಳಲ್ಲ. ಒಂದು ವರ್ಷ ಆಗಿರಬೇಕು ಟ್ಯಾಟೋಸ್ ಹಾಕಿಸ್ಕೊಂಡು, ಹಾಗಿದ್ರೆ ತಗೊತೀವಿ.